ಅಕ್ಕ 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 ಅಕ್ಕ, ಇದೇನಿವಳ ನಿಂತ್ಕೊಂಡಿದ್ದಾಗ ಅಕ್ಕ ಅಕ್ಕ ಅಂತಾಳೆ, ಯಾಕೆ ಅಂಬುಜಿ? ಅಕ್ಕ, ನಮ್ಮ ಯಜಮಾನ್ ಇನ್ನೊಂದು ಮದುವೆ ಮಾಡ್ಕೊಂಬಂದ್ಬಿಟ್ಟವನಕ್ಕ. ಅಕ್ಕ ಬಾಕ ನೋಡಕ್ಕ, ಅವಳು ಮನೆಯವ್ರನ್ನೆಲ್ಲ ಒಳಕ್ ಹಾಕೊಂಬಿಟ್ಟವಳೆ. ಅಕ್ಕ ಬಾಕ ಇಲ್ಲೇ, ಈಗ ಮಾತಾಡ್ತೀನಿ ಬಾ ಇಲ್ಲೇ. ಇವಳ್ದೊಂದು ದೊಡ್ಡ ಲೆಕ್ಕಾಚಾರ ಅಲ್ಲ, ಯಪ್ಪ ನೀವು ವಯಸ್ಸಿನಾಗ ಇನ್ನೊಂದು ಮದುವೆ ಮಾಡ್ಕೊಂಬಂದಂತೆ. ಲೇ ಲೇ ಅಂಬುಜಿ, ಅಂಬುಜಿ ನೋಡ್ದೆ ಅಕ್ಕ, ಅವಳು ಅವಳನ್ನ ಮದುವೆ ಮಾಡ್ಕೊಂಬಂದ್ಬಿಟ್ಟು ಇವತ್ತು ನಾನು ಈಚೆಗೆ ಹೊಲಿಕೊಂಡು ಅಡುಗೆ ಮಾಡೋದಾಯ್ತು, ಎಂತ ಕೆಲಸ ಆಯ್ತು ನೋಡ್ದೇನಕ್ಕ, ನೀನೇ ನೋಡಕ್ಕ. ಲೇ ಲೇ ಅಂಬುಜೆ, ಅಂಬುಜಿ, ಏನಕ್ಕ ನೋಡ್ದ ನನ್ ಬಾಳ ಹೆಂಗಾಯ್ತು, ಬೀದಾಗ ಇಟ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನಂಗಾಯ್ತು. ಲೇ ತಿಕ್ಲಿ ಅಂತೆ, ಎದ್ದೇಳ ಮೇಲಕ್ಕ, ಎದ್ದೇಳ ಮೇಲಕ್ಕ. ನೋಡಕ್ಕ ಅವಳು ಬಂದವಳೆ ಕೂರಿ, ನೋಡ ಒಲೆ ಎಲ್ಲಿಕ್ಕಿದ್ದೀನಿ, ಬೇಕೇನಕ್ಕ ಇದೆಲ್ಲ ನಂಗ? ಇವಳ್ಕೆಲ್ಲ ತಿಕ್ಲಿರ್ದಂಗದೆ. ಲೇ ಒಂದ್ಕಿತ ಸುತ್ತು ನೋಡೆ. ಏನಕ್ಕ ಸುತ್ತು ನೋಡು, ಸುತ್ತು ನೋಡು. ಹಾ ಇದೇನ್ ಕನ್ಸ? ಇನ್ನೇನ್ ಕನ್ಸ ಇದ್ರೆ ನಿಜವ? ಅಲ್ಲ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋಣ, ನಿಮ್ಮ ಯಜಮಾನ ಮದುವೆ ಮಾಡ್ಕೊಂಬಂತ್ರಿ ಇವಾಗ ಏನೋ ಜನಕ್ಕೆ ನೆಗಿಯಲ್ಲ, ಜನ ಬೆಲೆ ಕೊಡ್ತಾರೆ ಅಪ್ಪನ್ಕ. ಅಯ್ಯೋ ಒಳ್ಳೆ ಒಳ್ಳೆ ನೀನು. ಅಯ್ಯೋ ನಾನೆಲ್ಲ ನಿಜವೇ ಅನ್ಕೊಂಬಿಟ್ಟಿದ್ನಕೋ, ಎಂತ ಗಬ್ ಕನ್ಸ್ಬಿಟ್ಬಿಟ್ಟದಕ್ಕ ತೂ ತೂ ತೂ. ಅಯ್ಯೋ ಈ ವಯಸ್ಸಿನಾಗ ನನ್ನ ಗಂಡ ಮೂರನೇ ಮದುವೆ ಮಾಡ್ಕೊಂಬಂದವನ ಅಂತ ಅನ್ಕೊಂಡಿದ್ ನಾನು, ಎಂಥದ್ದಿಲ್ಲ ಬಿಡು. ಅಯ್ಯೋ ನನ್ ಕಾಸು ಪೆಟ್ಕೆತ್ತೈತ್ವಾ? ಹಾ ಅದೇ ಅದೇ ಯಾಕೆ ನಿಂಗೇನ್ ಬಿತ್ತೆ ಕನ್ಸು? ಏ ನಂಗೆ ಯಾತ್ರ ಕನ್ಸು ಬಿದ್ದಿಲ್ಲ, ನನ್ ಸೀರ್ಗೆ ಪೆಟ್ಟಿಕೊಂಡಿದ್ನಲ್ಲ ರಾತ್ರಿ ಹತ್ರ, ಅದೇನಾಯ್ತು? ಅಯ್ಯೋ ನಿನ್ ಸೀರ್ ಪೆಟ್ಟೆ ನನ್ಗೇನ್ ಬೇಕು, ಅಲ್ಲೇ ಎಲ್ಲ ಬಿಸಾಕಿತ್ತಿ ನೋಡಿ, ಎತ್ಕೊ ಹೋಗು ಹೋಗಿ. ಅದೇ ಇಲ್ಲ ಅತ್ತೆ, ಎಲ್ಲ ನಾ ಮೇಲ್ಕೆ ತಿಕ್ಕೊಂತಲ್ಲ, ನೀನೇನ್ ಎತ್ತಿಕ್ಕಿದ್ಯಾ ನೋಡು. ಇಲ್ಲ ಮಾತ್ರ ನಾನು ನಿಮ್ ರೂಮಕ್ಕೆ ಬಂದಿಲ್ಲ. ಏನಾಗೋಯ್ತು? ಅದು ತುಂಬಾ ದುಡ್ಡಿತ್ತಲ್ಲ, ಏನಾಯ್ತು? ಅಲ್ಕೋಬೇಡ ಅಂತೇಳು, ನಮ್ಮ ಯಜಮಾನ್ ಬೈತಾನೆ. ಏ ಅಲ್ಲೇನದೆ ಬಾರೆ ಸರೋಜಿ. ಅದೇ ನನ್ ಸೀರಿಗೆ ಪೆಟ್ಟಿ ನೀವು ಇಬ್ಬರ ಒಬ್ರು ಯಾರನ್ನ ಎತ್ಕೊಂಡಿದ್ರೆ ಕೊಡ್ರತ್ತೆ. ಹಂಗ ಇರೋ ಸೀರಿಗೆ ಊಡೋರಿದ್ರೆ ಅಲ್ಲಿ ಬಿದ್ದವೆ, ಸೀರಿಗೆ ಪೆಟ್ಟಿಗೆ ಬೇರೆ ಎತ್ಕೊಂತಾರೆ. ಅಯ್ಯ ನೋಡಕ್ಕ ಕೆಲ್ಸ ನೋಡು, ನಡಿ ಹೋಗೋಣ. ಅವಳು ಸಾವಿತ್ರನ ಕಾಪಿ ನೀರು ಮಾಡಿಕೊಳ್ಳೋಣ, ರಶ್ ಹೊಳ್ಕೊಳಣ ಬಾರೆ. ಅಯ್ಯೋ ನನ್ ಬಟ್ಟಿ ಕಾಸುಗೆಲ್ಲ ಪೆಟ್ಟಾಗಿ ಇಟ್ಕೊಂಡಿದ್ನಿ, ಏನಾಗೋಯ್ತು? ಯಾರು ಎತ್ಕೊಂಡ್ರು? ಆ ಸಾವಿತ್ರಿ ನನ್ನ ಕೇಳಂತಾಳೆ. ಇಲ್ಲ ನಮ್ಮ ಯಜಮಾನ್ ಏನ್ ಎತ್ಕೊಂಡ್ಬಿಟ್ನಾ? ಹಾ ಬರ್ಲಿ ನಮ್ಮ ಯಜಮಾನ್ ಕೇಳ್ತೀನಿ. ಚಿಕ್ಕೋನ ಏನ್ ಎತ್ಕೊಂಡ? ಇಲ್ಲ ಸಾವಿತ್ರಿ ಏನ್ ಎತ್ಕೊಂಡ? ಇಲ್ಲ ಸಾವಿತ್ರಿ ಏನ್ ಕೆತ್ಕೊಂತಾಳೆ ಅಂತ ಆ ಚಿಕ್ಕೋನ ಏನ್ ಕೆತ್ಕೊಂತಾನೆ? ಎತ್ಕೊಂಡಿದ್ರೆ ನಮ್ಮ ಯಜಮಾನೇ ಎತ್ಕೊಂಡಿರ್ತಾನೆ, ಇಲ್ಲ ಅಂದ್ರೆ ಯಾರು ಎತ್ಕೊಂಡಿಲ್ಲ, ನಮ್ಮ ಯಜಮಾನೇ ಎತ್ಕೊಂಡಿರೋದು. ನಮ್ಮ ಯಜಮಾನ್ ಇವತ್ತು ಗಾಚ ಬಿಡಿಸ್ತೀನಿ ನೋಡು. ರಾಮ ಮಾಡೋಳಪ್ಪ ನಿಮ್ಮ ಅಮ್ಮನ ಮಾಡೋಳೆ. ಅಲ್ಲ ನಾನೇನ ಮಗುನು ಇದ್ನಾ, ನೀನ್ ಎತ್ಕೊಂಡು ಹಿಂಗ್ ಮುಂದ್ಕೊಂಡು ಹೋಗ್ಬಿಟ್ರೆ ಹೆಂಗ್ ಹೇಳು?
ಹೋಗಿಲ್ಲ ಸರೋಜಮ್ಮನ, ಸರಿಯಾಗಿ ಹೇಳ್ತೀನಿ ಅಮ್ಮನ್ಕ. ಎತ್ತು ಹೋಗಿರಲಿಲ್ಲ, ಈರಮ್ಮನವ್ರ ಮನ್ಗೆ ಹೋಗಿದ್ನೆ. ಸುಮ್ಮನೆ ಹಿಂಗೆ ಬೇಜಾರಾಯ್ತು. ಅಲ್ಲೇ ಇದ್ರಾಗ ದೇವಸ್ಥಾನದಲ್ಲ ಆ ಕಾಟಕ, ಹಂಗೆ ಅಲ್ಲಿಗೆ ಹೋದ್ರಿ ವರ್ಷದ ಕೂತ್ಕೊಂಡ್ರೆ ಹೆಂಗೂ ನೀರಮ್ಮನವ್ರ ಹತ್ರ ಅಲ್ಲ, ನಡ್ಕೊಂಡು ಹಂಗೆ ಹೊರಟ್ಬಿಟ್ರಿ. ಸರೋಜಮ್ಮನ್ ಕೂಗ.
ನಾನು ಮಾತಾಡ್ಸಲ್ಲಪ್ಪ, ಆಯಮ್ಮನ್ನು ಮಾತಾಡ್ಸಲ್ಲ, ಆಯಮ್ಮನು ಮಾತಾಡ್ಸಲ್ಲ, ನಾನು ಇಬ್ಬರನ್ನು ಮಾತಾಡ್ಸಲ್ಲ. ನಂಗೆ ಏನ್ ಬೇಕು?
ಇಬ್ಬರು ಸೋಸರ ಜೊತೆಗೆ ಮುಟ್ಕೊಂಬಿಟ್ಟಿದ್ಯಾ ಅನ್ವಾ?
ಅಯ್ಯೋ ನಂಗೆ ಆಯಮ್ಮನ ಸಹವಾಸನೂ ಬೇಡ.
ಮವ ಎತ್ತ ಹೊರಟುಬಿಟ್ಟವ್ರು ಅಂತ ಇದ್ರೆ ಇವರೆಲ್ಲ ನೀನು?
ಜವಾಬ್ದಾರಿಗಳವಲ್ಲಮ್ಮ, ಎಲ್ಲ ಮುಗಿಸ್ಕೊಂಡು ಹೊರಟು ಬಿಡೋಣ ಅಂತ. ಯಾಕೆ ಸುಮ್ಮನೆ ಜನ ಆಡ್ಕೊಂತಾರೆ, ಏನಪ್ಪ ಎಲ್ಲಿಂದ ಅಲ್ಲೇ ಬಿಟ್ಬಿಟ್ಟು ಮಕ್ಕಳನ್ನ ಏನು ಕೊಡ್ತೀರಾ ಮಾಡ್ತೀರಾ ಹೊರಟ್ಬಿಟ್ನು ಅಂತ. ಅದಕ್ಕೆ ವಾಪಸ್ ಬಂದ್ರಮ್ಮ. ಅವ್ರವ್ರ ಭಾಗ ಅವ್ರವ್ರು ಕೊಟ್ಬಿಟ್ಟು ನಮ್ಮ ಪಾಡಕ್ಕೆ ನಾವೆಲ್ಲ ಸೇರ್ಕೊಂತೀರಿ ಹೋಗಿ. ಯಾಕೆ ಸುಮ್ಮನೆ ಒಬ್ರು ತೊಂದರೆ ಕೊಡೋದು?
ಯಾಕೆ ಮವ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ?
ನೋಡಮ್ಮ ಸರೋಜಮ್ಮ, ಎಲ್ಲರಿಗೂ ಎದುರು ವಾಸ್ದಂಗೆ ನನ್ನ ಹತ್ರ ಎದುರು ವಾಸಿಸ್ಬೇಡ ನೀನು, ಆಯಿತಾ? ಸುಮ್ಮನೆ ಇರಬೇಕು.
ನಾನೇನ್ ಮಾಡಿದ್ನಿ ಮವ?
ಇನ್ನೊಂದ್ಸರಿ ನೋಡಮ್ಮ, ರಾಮನ ಮೇಲಿನ ಕೈ ಮಾಡಿದ್ದೆ ಅಂದರೆ ನಾನು ಸುಮ್ಮನೆ ಇರೋನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಅವನು ಮಗುನ ನೆಲಕ್ಕೆ ದಬ್ಬದ್ನು ಮವ, ಅದಕ್ಕೆ ಹೊಡೆದಿದ್ ನಾನು.
ದಬ್ಬಿರ್ಬೋದು, ಅದು ಎಳೆ ಮಗುವೆ ಇದು ಎಳೆ ಮಗುವೆ, ಕುಳಿಸ್ಕೊಂಡು ಬುದ್ಧಿ ಮಾತು ಹೇಳ್ಬೇಕು. ಏನು ಅದಕ್ಕೆ ದಪ್ಪ ದಪ್ಪ ಅಂತ ನೀನು ಏಟಿಗೆ ಹಾಕ್ಬಿಟ್ರೆ? ಹಾಂ, ಆ ಹುಡುಗಿ ಏನೋ ಅಮಾಯಕರು ಕೇಳಲ್ಲ ಅಂದ್ಬಿಟ್ಟು ನೀನು ಎಷ್ಟನ ದೌರ್ಜನ್ಯ ಮಾಡಿದ್ರೆ ಆತೈತೇನಮ್ಮ? ಹೆಣ್ಮಕ್ಳು ಅನ್ಬೇಕಾ ತಗ್ಗಿ ಬಗ್ಗಿ ಇರಬೇಕು, ಎಷ್ಟನ ಅದ್ಮೀರ್ ಕುಡ್ದು. ನಾನು ನಿಮ್ಮ ಮನೆಗೆ ಯಜಮಾನು, ನೀನು ಮಾಡ್ದಂಗೆ ತಪ್ಪುಗಳು ಮಾಡ್ಬೋದಲ್ಲ? ಹಾಂ, ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡಿದ್ದೀನಮ್ಮ ನಿನಗ? ಏನು ನೀನು ಹೋಗಿದ್ದೆ ಆ ದಿನ? ಎಷ್ಟೋ ತಗ್ಗಿ ಬಗ್ಗಿ ಇರಮ್ಮ, ಶಾನ್ಭೋಗ್ರ ಮನೆಗೆ ಇರೋದು ನೀನು. ನಿನ್ನ ನೋಡಿ ನಾಲ್ಕು ಜನ ಹೆಂಗ್ಸು ಕಲಿಬೇಕು, ಹಂಗಿರ್ಬೇಕು.
ಹ್ಞೂ ಸರಿ ಮವ, ಹಾಂ ಆಗಿದ್ದಾಯ್ತು, ತಪ್ಪಾಗೋಯ್ತು.
ಇದೇ ಲಾಸ್ಟು, ಇನ್ನೊಂದ್ಸತಿ ಇಂಥ ತಪ್ಪು ನನ್ನ ಕಿವಿಗೆ ಬಿದ್ದೈತಂದ್ರೆ ಆಮೇಲೆ ನಡೆಯೋದೇ ಬೇರೆ. ನಿಂತ್ಕೊಮ್ಮ, ಮಾತಾಡ್ತಾನೆ ಇದ್ದೀನಿ, ಓದ್ತಾ ಇದೆಯಲ್ಲ ನೀನು?
ಏನು ಮವ?
ಮಾತಾಡ್ತಾನೆ ಇದ್ದೀನಿ ನಾನು, ಓದ್ತಾನೆ ಇದ್ದೀಯ, ಅಲ್ಲಿಗೆ ನನ್ನ ಮಾತಿಗೆ ಬೆಲೆ ಇಲ್ಲ ನಿನ್ನ ಹತ್ರ. ಇನ್ಮೇಲೆ ನಿಮ್ಮ ಅತ್ತೆ ಅಡುಗೆ ಮಾಡ್ತಾಳೆ, ನಿಮ್ಮ ಅತ್ತೆ ಅವಳೆ, ಹಾಂ ಅತ್ತಿಗೆ ಅವಳೆ, ಮಕ್ಕಳನ್ನಿಬ್ಬರನ್ನೂ ನೋಡ್ಕೊಂಡು ಅವ್ರು ಅಡುಗೆ ಮಾಡ್ಕೊಂತಾರೆ. ನಿಬ್ಬರು ತೋಟದಕ್ಕೆ ನಡಿಬೇಕು, ತೋಟದಾಗ ಬೆಳಗ್ಲಾಕ್ಬೇಕು, ಎಲ್ಲ ಬೀಡ್ ಬಿತ್ತವೆ. ಅವರಿಬ್ರು ಮಕ್ಕಳು ನೋಡ್ಕೊಂತಾರೆ, ನೀವು ತೋಟದಕ್ಕೆ ನಡೀರಿ ಇಬ್ರು.
ಇವಾಗೆ ಆಗಲ್ಲ ಮವ, ನನ್ನ ಮಗಳಿನ ಚಿಕ್ಕವಳು, ಅವಳು ತಿನ್ಸೋದು ಕುಡ್ಸೋದು ಎಲ್ಲ ಕೆಲಸ ಇರ್ತದೆ.
ಏನಿಲ್ಲಿಗೆ ಬಂದಾಗಿದ್ದ ಬಲೆ ನೋಡ್ಕೊಂತ ಇದೆಯಮ್ಮ ಮಗುನ, ಮಗುನ ಯಾರು ನೋಡ್ಕೊಂತವ್ರೆ ಅಂತ ನಾನು ನೋಡ್ತಾ ಇದ್ದೀನಿ. ನೀನು ನಡಿಯಮ್ಮ, ನಡಿ ನಡಿ, ತೋಟದಕ್ಕೆ ನಡೀರಿ ಇಬ್ರು.
ಮವ ನಾನು ಮಗುನ ಹಾಕೊಂಡು ಮಲ್ಕೊಳಕ್ಕಾಗಲ್ಲ, ಸಾವಿತ್ರಿ ಅವ್ರ ರೂಮು ನಮ್ಗೆ ಬೇಕು.
ಸಾವಿತ್ರಮ್ಮ, ರಾಮ್ ಹೆಂಗು ನನ್ನ ಹತ್ರ ಮಲ್ಕೊಳೋದು, ರಾಮ್ನು ಚಿಕ್ಕೋನು ನಾನು ಮೂವರು ಅಲ್ಲಿ ಮಲ್ಕೊಂತೀರಿ, ನೀನು ಸರೋಜಮ್ಮನ ರೂಮಾಗ ಮಲ್ಕಮ್ಮ, ಅವ್ರಿಗೆ ಆ ರೂಮ್ ಬಿಟ್ಕೊಟ್ಬಿಡು.
ಹ್ಞೂ ಸರಿ ಮವ ಆಯಿತು.
ನಿಮ್ಮ ಬಟ್ಟೆ ಬರೇ ಎಲ್ಲ ಆ ರೂಮಾಗ ಕಿಕ್ಕೊಂಬಿಡಮ್ಮ, ಇನ್ಮೇಲೆ ಆ ರೂಮಾಗೆ ಇರ್ರಿ, ಮಕ್ಕಳು ಮನೆಗೆ ಇರಲಿ, ನೀವಿಬ್ರು ತಡಕ್ ನಡೀರಿ ಕೆಲ್ಸಗಳವೆ.
ಅಲ್ಲ ಮವ, ಅವಳಿನ್ನ ಚಿಕ್ಕವಳು, ಅವಳು ಕಾಲು ಕುಡಿಸ್ಬೇಕು, ಸುಧಾರಿಸ್ಬೇಕು.
ನೋಡ್ಕೊಂತಳೋಗಮ್ಮ ನಿಮ್ಮ ಮತ್ತೆ ನೋಡ್ಕೊಂತಳೋಗೋ, ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ರೆ, ಅವ್ರು ಅಡುಗೆ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡ್ಲೆ.
ಹ್ಞೂ ಸರಿ ಮವ.
ಅವ್ನು ಕುಂಚೂರು ಅನ್ನ ತಿನ್ಸೋಗಮ್ಮ, ನಿಮ್ಮ ಅಮ್ಮನ ಬೆಳಗ್ಗೆನೇ ಮಾಡ್ತೀನಿ ಅಂತಂದ್ಲು, ನಾವು ಬೇಡ ಅಂತ ಎದ್ದು ಬಂದ್ಬಿಟ್ರೆ.
ಊರಿಗೆ ಹೋಗಿದ್ರೇನು ಮವ?
ಹ್ಞೂ ಹೋಗಿದ್ರಮ್ಮ, ಎರಡು ಮೂರು ದಿವಸ ಬಿಟ್ಕೊಂಡಾಗ ಹೋಗಿ ಬಾಮ್ಮ, ನಿಮ್ಮ ತಂಗಿ ಏನೋ ನೋಡ್ಬೇಕಂತವಳೆ, ಮಗುನು ಚೆನ್ನಾಗದೆ.
ಮಗು ಚೆನ್ನಾಗವಳ ಮವ?
ಹ್ಞೂ ಚೆನ್ನಾಗಳಮ್ಮ, ಹೋಗ್ಬಿಟ್ಟು ಬಾ, ಎರಡು ಮೂರು ದಿವಸ ಬಿಟ್ಕೊಂಡು ಹೋಗ್ಬಿಟ್ಟು ಒಂದು ಎರಡು ದಿವಸ ಇದ್ಬಿಟ್ಟು ಬಾ.
ಹ್ಞೂ ಸರಿ ಮವ.
ಹೋಗಮ್ಮ, ಎಂಟ್ರಮ್ಮಕ್ಕೆ ಅನ್ನ ತಿನ್ಸೋಗು, ಹೋಗಪ್ಪ ಬೋತೀನಿ ಹೋಗು, ಬರ್ತೀನಿ ನಡಿ. ಏನಮ್ಮ ಬುಜ್ಜಿ ಹಿಂಗೆ ಕೂತ್ಕೊಂಬಿಟ್ಟಿದ್ಯಾ, ಯಾಕೆ ಏನೈತೆ?
ಅಯ್ಯೋ ನನ್ನ ಕನ್ಸಾಗ ನೀನು ಇನ್ನೊಂದು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ ಗುಬ್ ಕನ್ಸು ಬಿಟ್ಬಿಟ್ಟಿತ್ತು. ತುತ್ತು ಎಂತ ಕನ್ಸಪ್ಪ?
ಕೆಲ್ಸ ನೋಡಿಲ್ಲ ಅಲ್ಲೇ ಇರೋ ಇಬ್ರು ಎಂಟ್ರ ಹತ್ರ ಯೋಗಲಾಡ್ತೀರ ಬಾಯ್ ಬಡ್ಕೊಂತ ಇದ್ದೀನಿ. ಇನ್ನೊಂದು ಮದುವೆ ನಿಂಗೆ ಇನ್ನೇನು ಚಿಂತೆ ಹೇಳು, ಚಿಂತಿಲ್ದವ್ರಿಗೆ ಸಂತೆಗೂ ನಿದ್ದಂತೆ ಹಂಗಾಯ್ತು ನಿನ್ ಕತೆ.
ಅಯ್ಯೋ ಹಂಗೆಲ್ಲ ನಾ ಮಾಡ್ಕೊಂಬಂದ್ಬಿಟ್ಟೆಯಪ್ಪ, ಆಮೇಲೆ ಜನ ಬೆಲೆ ಕೊಡಲ್ಲ ಅಷ್ಟೇ ನಿಂಕ.
ಬೀಳ್ತವೆ ಗೇಟಿಗೆ ನಿಂಕ, ನಡಿ ಎದ್ದೇಳ ಮೇಲಕ, ನಡಿ ನಡಿ ಊಟ ನಡಿ.
ಬಾ ಊಟ ತಿನ್ನಿ ಅಂತ ಬಾ, ಅದ್ಯಾವಾಗ ತಿಂದಿದ್ದೋ ಏನೋ. ಅಣ್ಣ ಇವಾಗ ನನ್ನ ದುಡ್ಡು ಹೊರಟೋಯ್ತು, ಎಲ್ಲ ಕಡೆ ಹುಡುಕಿದ್ದೀನಿ, ಹುಡುಕ್ತಿದ್ದ ಜಾಗನೇ ಇಲ್ಲ.
ದುಡ್ಡು ಹೊಲ್ಟಾಯ್ತು, ಏನಪ್ಪ ಮಾಡೋದು? ಬಡ್ಡಿಗೆ ಬಡ್ಡಿ ಸೇರಿಸಿ ದುಡ್ಡು ಕುಡಿತೀನಿ, ಅನ್ಯಾಯವಾಗಿ ಹೊಲ್ಟಾಯ್ತು. ಎಲ್ಲಂತ ಹುಡ್ಕೋದು ನಾನು? ಏನು ಮಾಡೋದು? ಯಾರನ್ನಂತ ಕೇಳೋದು? ಲೇ, ಈಗ ಮೈ ತುಂಬ ಒಡವೆ ಮಾಡ್ಸಕನ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲೇ ಚೈತನ್ಯ. ಎಲ್ಲ ಯಾರೋ ಕಳ್ತನ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟವ್ರೆ, ಯಾರನ್ನಂತ ಕೇಳೋದೆ? ಮನೆಗೆ ದುಡ್ಡು ಆಯ್ತು ಅಂದ್ರೆ ದುಡ್ಡು ಎಲ್ಲಿಂದ ಬಂತು, ಏನಾಯ್ತು ಅಂತ ಕೇಳ್ತಾರೆ. ಏನು ಮಾಡೋದು? ನನ್ನ ದುಡ್ಡೆಲ್ಲ ಹೋಯ್ತಲ್ಲೇ. ದುಡ್ಡದೆ ಅಂತಾನೆ ಹೇಳಿದಿದ್ರೆ ಮನೆಗೆ ನೋಡಿ ಏನೋ ಒಂದು ಸಹಾಯ ಮಾಡಿದ್ರು. ಸಿರಿಗ್ಲು ಸಿರಿಗ್ಲು ಅಂತ ಹೇಳಿ ಸತ್ತಿದ್ದೀನಿ ನಾನು ಹಾಳಾದೋಳು. ಹರೇಣ್ ಕಮ್ಮಿ ಎಲ್ಲವಳ ಪತ್ತೆ ಹಚ್ಚಿ ಹೋಗಿ ನಾನು ದುಡ್ಡು ವಸೂಲು ಹಾಕೊಂಬರ್ಬೇಕು. ಇನ್ನು ಹರೇಣ್ ಕಮ್ಮಿ ಹತ್ರ ಇರೋ ದುಡ್ಡೇ ನನಗೆ ಗಟ್ಟಿ. ಇಲ್ಲ ಅಂತಂದ್ರೆ ನಾನು ಬೀದಿ ಬಿಕಾರಿ ಆಗೋಗ್ಬಿಡ್ತೀನಿ ಅಷ್ಟೇ. ಇನ್ನ ಯಾರು ಎತ್ಕೊಂಡು ಹೋಗಿದ್ದಾರೋ ದುಡ್ಡನ್ನ? ಬರ್ಲಿ ನಮ್ಮ ಯಜಮಾನ್ ಬರ್ಲಿ ಇವತ್ತು. ಏ ಸರೋಜ, ಯಾಕೆ ಹಂಗಲ್ತಾ ಇದ್ಯಾ? ಬಾ ಇವತ್ತು ಅದೇ ಬಾನಿಕ. ಏಯ್ ಪುಟ್ಟಿ, ಬಾ ಬೈಲೆ. ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ ನೀನ? ಲೇ, ಅದ್ಯಾಕೆ ಹಂಗಲ್ತಾ ಇದ್ಯಾ? ಹಾ, ರಾತ್ರಿ ನನ್ನ ಹತ್ರ ಸೀರೆ ಪೆಟ್ಟಿಕೊಂಡಿದ್ನಲ್ಲ, ಎಲ್ಲ ಪೆಟ್ಟೆ ಯಾಕೆ ಎತ್ಕೊಂಡೋಗಿದ್ವ? ಯಾವ ಪೆಟ್ಟಿನೇ? ಸುಳ್ಳು ಹೇಳ್ಬೇಡ, ನೀನೇ ಕಳ್ತನ ಮಾಡಿರೋದು ಆ ಪೆಟ್ಟಿನ. ಅಯ್ಯೋ ದೇವ್ರ ಸತ್ಗ ನಾನು ನೋಡಿಲ್ಲಮ್ಮ, ಅದು ಯಾವ ಪೆಟ್ಟಿನ ಏನೋ. ನೀನು ಆ ಪಕ್ಕದಾಗ ಇಟ್ಕೊಂಡಾಗ ಹಾಸ್ಕೋತಾನ ಅಷ್ಟೇ, ನಾನು ನಾನು ನೋಡಿಲ್ಲ. ಅದೇನೋ ಹಸಿರುಗಳವೆ ಅಂತಲ್ಲ, ಹಸಿರುಗಳು ಎತ್ಕೊಂಡಾಗ ನಾನೇನು ಮಾಡಲಿ? ಹಸಿರು ಗುಟ್ಕಲ್ಲ. ಮಾನವಾಗ ಪೆಟ್ಟಿ ಕೊಟ್ಬಿಡು ನೀನು, ಆಗಿಲ್ಲ ಅಂತಂದ್ರೆ ಅಷ್ಟೇ. ನಾನು ಮಾನ್ಕೋಗಿ ಹೇಳ್ತೀನಿ, ಯಾವಾಗ ನೋಡು ಸುನಂದಿ ಅವ್ರ ಮನೆಗೆ ಇರ್ತಾನೆ ಅಂತ. ಏಯ್, ನಾನೇ ಹೋಗಿದ್ನೆ, ಮುಚ್ಚು ಬಾಯಿ, ಯಾಕೆ ಸುಳ್ಳು ಮಾತು ಹೇಳ್ತೀಯಾ? ಮತ್ತೆ ಪೆಟ್ಟಿ ಕೊಡು, ಕೊಡು ಪೆಟ್ಟಿನ. ಇಲ್ಲ ಸರೋಜಿ, ನಾನೇ ಎತ್ಕೊಂಡೆ ಆ ಸೀರೆಗೆ ನಾನೇನ ಮಾಡ್ಲಿ? ನಮ್ಮ ಅಮ್ಮನ ಎಷ್ಟು ಆಸೆಯಿಂದ ಸೀರೆಗೆ ತಗೊಟ್ಟಿದ್ಲು, ಉಟ್ಕೊಳ್ಳ ಎಲ್ಕನ ಮದುವೆಗೆ ಹೋದ್ರೆ ಬಂದ್ರೆ ಅಂತ. ಯಾರೋ ಎತ್ಕೊಂಡು ಹೊರಟೋಗೋರು, ನನ್ಗೇನೋ ನಿನ್ ಮೇಲೆ ಅನುಮಾನ. ಇಲ್ಲ, ನಾನು ಎತ್ಕೊಂಡಿಲ್ಲ, ಹೋಗ್ ನಿನ್ ನಿನ್ ಕತೆ. ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು, ಅಪ್ಪನ್ ಬೈತಾವನ ಬಿರಿನ್ ಬಾ ತೋಟದ ಹತ್ರಕ್ಕ. ನಾನು ಅಲ್ಲಿ ಬರಿಲ್ಲ, ಹೋಗು, ನನ್ನ ಕೈಲಾಗಲ್ಲ ಕೆಲ್ಸ ಮಾಡಕ್ಕೆ ರೂಢಿ ತಪ್ಪೋಗ್ಬಿಟ್ಟದೆ. ಓಹೋ ಪಾಪ, ದಿನ ಮಾಡ್ತಾ ಇದ್ರೆ ರೂಢಿ ಆಗ್ತದ. ಬಾ, ಮಗುನ ಅಮ್ಮನ ಹತ್ರ ಬಿಟ್ಬಿಟ್ ಬಾ. ನನ್ ಪೆಟ್ಟಿ, ನನ್ ಪೆಟ್ಟಿ, ನನ್ ಪೆಟ್ಟಿ, ನನ್ ಪೆಟ್ಟಿ, ನನ್ ಪೆಟ್ಟಿ. ಅವಳ ಕರಿನ ಕಚ್ಚ ಅವಳಿಗೆ ಏನು ಬಂದು ಹತ್ಕೊಂಡೋಗ. ಯಾವಳ ನನ್ನ ಪೆಟ್ಟಿ ಹತ್ಕೊಂಡು ಹೋದ್ರೆ ಮಾನವಾಗ ತಂದ್ಕೊಟ್ರೆ ಪೆಟ್ಟಿನ ಉತ್ತರ ಬಿಡಂಗೂ ಇಲ್ಲ ಈ ಮನೆಗ. ಎಂತ ಪರಿಸ್ಥಿತಿ ಬಂದ್ಬಿಡ್ತು ನಂಗ. ನನ್ ಕಷ್ಟ ಯಾರ ಹತ್ರ ಹೇಳ್ಕೊಳಂಗೂ ಇಲ್ಲ. ಇದೇನಕ ಶಾನ್ ಬೋಗ್ರ ಬಾಯಾಗ ಪೆಟ್ಟಿ ಏನಿರ್ಬೋದು? ಶಾನ್ ಬೋಗ್ರ ಬಾಯಾಗ ಪೆಟ್ಟಿ ಅದಂದ್ರೆ ಅದ್ರಾಗ ಏನಾನ ಇದ್ದೇ ಇರ್ತವೆ, ಇಲ್ಲ ಒಡವೆನೋ ಇಲ್ಲ ಬಂಗಾರ ಕಾಸುಗಳು ಏನಾನ ಇದ್ದೇ ಇರ್ತವೆ. ಎತ್ಕೊಳ್ಳೋಣ ತಡಿ. ಕೋಳಿಗಿಲ್ಲಿ ಏನಿಲ್ಲ ಎತ್ಕೊಳ್ಳೋಣ ಅಂದ್ರೆ ಶಾನ್ ಬೋಗ್ರ ತೋಟದ ಹತ್ರ ಮೆಟ್ಟದೆ ತಡಿ. ವಾ, ಇಲ್ಲೇ ಮೆಟ್ಟದೆ ತಡಿ. ದೊಡ್ಡವನು ಚಿಕ್ಕವನು ಯಾರು ಬಂದಿಲ್ಲ, ಒಳ್ಳೆ ಕೆಲಸ ಆಯ್ತು. ಏನಾರ ಮಾಡಿ ಬಾತ್ ಬಿತ್ತು ಎತ್ಕೊಬೇಕಿದ್ನ. ಜಾಕೆಟಾಗಿ ಇಕ್ಕೊಂಬಿಟ್ಟು ಮನೆಗೆ ಹೋಗಿ ಬೀಗ ಹೊಡೆದಾಕಿ ಏನದೆ ನೋಡಬೇಕು. ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ. ಇದ್ರ ತುಂಬ ಕಾಸುಗಳಿದ್ರೆ ಜಯಮ್ಮನ ಸಾವುಕಾರ ಜಯಮ್ಮನ ಆಗೋಗ್ಬಿಡ್ತೀನಿ. ದೇವ್ರೇ ನಮ್ಮಪ್ಪ, ಇದ್ರ ತುಂಬ ಕಾಸುಗಳಿರಂಗೆ ಮಾಡಪ್ಪ. ಮುಂದುವರಿಯುವುದು.